ನಮಸ್ಕಾರ. ಹೆತ್ತ ತಾಯಿಯನ್ನು ದೇವರಂತೆ ಕಾಣುವ, ದೇವರಂತೆ ಪೂಜಿಸುವ ಮಕ್ಕಳ ಏಕೈಕ ರಾಶಿ ನಕ್ಷತ್ರ. ನಿಮ್ಮ ಮಕ್ಕಳೇನಾದರೂ ಈ ರಾಶಿ ನಕ್ಷತ್ರದಲ್ಲಿ ಇದ್ದರೆ ನೋಡ್ಕೊಳ್ಳಿ. ಯಾಕೆಂದರೆ ಇವ್ರಿಗೆಲ್ಲ ಎಸ್ಪೆಷಲಿ ಈ ರಾಶಿ ನಕ್ಷತ್ರದವರು ಮಕ್ಕಳು ಚಿಕ್ಕ ವಯಸ್ಸಲ್ಲೇ ಈ ರಾಹು ದಶೆ ನಡೆಯೋ ಸಂದರ್ಭದಲ್ಲಿ ಹದಿನೆಂಟು ವರ್ಷ ಸರಿಯಾಗಿ ಓದಲ್ಲ, ಹೇಳಿದ ಮಾತು ಕೇಳಲ್ಲ, ಹಠ ಹಿಡಿಯೋದು, ಚೆಂಡ ಹಠ ಹಿಡಿಯೋದು. ರಾಹು ಅಂದ್ರೇ ಕೈಗೆ ಸಿಗೋದಿಲ್ಲ ಇವರು, ಕೈಗೆ ಸಿಗೋದಿಲ್ಲ. ರಾಹು ದಶೆ ಒಳಗಡೆ ಹೇಳಿದ ಮಾತು ಕೇಳ್ದಲೇ ಇರೋದು, ಹಠ ಮಾಡೋದು, ಚೆಂಡು ಹಿಡಿಯೋದು. ಎಲ್ಲೋ ಒಂದು twenty thirty percent of the peoples ಆ ರಾಹು ದಶೆ ಒಳಗಡೆನೂ ಚೆನ್ನಾಗಿ ಓದ್ತಾರೆ. ಇನ್ನು seventy percent of the peoples ಇವರಿಗೆ ಎಸ್ಪೆಷಲಿ ರಾಹು ದಶೆ ನಡೆಯೋ ಸಂದರ್ಭದಲ್ಲಿ ಸರಿಯಾಗಿ ಓದೋದಿಲ್ಲ. ವಿದ್ಯಾಭ್ಯಾಸ, ಎಜುಕೇಷನ್ ಲ್ಯಾಗ್ ಆಗುತ್ತೆ, ಎಜುಕೇಷನ್ ಕುಂಠಿತವಾಗುತ್ತೆ. ಹಠ ಮಾಡ್ತಾರೆ. ಹಠ ಅಂದರೆ ಅದು ಹೇಳಬಾರ್ದು, ಅಂತಿಂಥ ಹಠ ಮಾಡಲ್ಲ. ಈ ಎಸ್ಪೆಷಲಿ ಈ ಒಂದು ಈ ರಾಹು ದಶೆ ಒಳಗಡೆನೆ ಈ ಸ್ಕೂಲು ಕಾಲೇಜುಗಳಲ್ಲಿ ತರಲೆಗಳು ಮಾಡ್ಕೊಂತಿರ್ತಾರೆ, ಹೇಳಿದ ಮಾತು ಕೇಳದಲ್ಲಿ. ಅಷ್ಟು ತುಂಟರು ಬಾಲ್ಯದಲ್ಲಿ. ಬೆಳೀತಾ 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 ಹೋಗ್ತಾ ಇವರಿಗೆ ಗುರುದಶೆ ಪ್ರಾರಂಭ ಆದಾಗ, ಶನಿ ದಶೆ ಪ್ರಾರಂಭ ಆದಾಗ ಆವಾಗ ಇವರಿಗೆ ನಿಜವಾಗ್ಲೂ ತಾಯಿ ಬೆಲೆ ಏನು ಅಂತ ನಿಜವಾಗ್ಲೂ ಗೊತ್ತಾಗುತ್ತೆ. Seventy percent of the peoples ನಿಮ್ಮ ಮಕ್ಕಳು ಈ ರಾಶಿ ನಕ್ಷತ್ರದಲ್ಲಿ ಹುಟ್ಟಿದರೆ, ಎಸ್ಪೆಷಲಿ ಗುರುದಶೆ ಅಥವಾ ಶನಿ ದಶೆ ಒಳಗಡೆ ಖಂಡಿತವಾಗ್ಲೂ ತಾಯಿನ ಚೆನ್ನಾಗಿ ಪ್ರೀತಿಸ್ತಾರೆ, ಚೆನ್ನಾಗಿ ಪೂಜಿಸ್ತಾರೆ, ದೇವರಂತೆ ಕಾಣ್ತಾರೆ. ಎಸ್ಪೆಷಲಿ ಈ ಒಂದು ರಾಶಿ ನಕ್ಷತ್ರದವರಿಗೆ ಲಗ್ನದಲ್ಲೇ ಏನನ್ನ ವೃಷಭ ಲಗ್ನ ಆಗಿ ವೃಷಭ ಲಗ್ನದಲ್ಲೇ ಚಂದ್ರ ಇದ್ದು ಜೊತೆಗೆ ಶುಕ್ರ ಇದ್ಬಿಟ್ರೆ ಒಳ್ಳೆ ಮನಸ್ಸು ಇವ್ರದ್ದು, ಹಾಲಿನಂಥ ಮನಸ್ಸು, ತುಂಬು ಹೃದಯದಂಥ ಮನಸ್ಸು ಇವ್ರದ್ದು. ಎಸ್ಪೆಷಲಿ ವೃಷಭ ಲಗ್ನದಲ್ಲಿ ಚಂದ್ರ ಶುಕ್ರ ಇದ್ಬಿಟ್ರೆ ತಾಯಿನ ತುಂಬ ಚೆನ್ನಾಗಿ ಪ್ರೀತಿಸ್ತಾರೆ, ತಂದೆ ತಾಯಿನ ತುಂಬ ಚೆನ್ನಾಗಿ ನೋಡ್ಕೊತಾರೆ. ಯಾವುದಪ್ಪ ಅದು ರಾಶಿ ನಕ್ಷತ್ರದವರು ಅಂತಂದರೆ ಗಂಡು ಮಕ್ಕಳಾಗಿರಲಿ ಹೆಣ್ಣು ಮಕ್ಕಳಾಗಿರಲಿ ನೋಡ್ಕೊಳ್ಳಿ, ನಿಮ್ಮ ಮಕ್ಕಳೇನ ಇದ್ದರೆ ಎಸ್ ವೃಷಭ ರಾಶಿ ರೋಹಿಣಿ ನಕ್ಷತ್ರ, ಸಾಕ್ಷಾತ್ ಕೃಷ್ಣನ ಒಂದು ನಕ್ಷತ್ರ. ವೃಷಭ ರಾಶಿ ರೋಹಿಣಿ ನಕ್ಷತ್ರದಲ್ಲಿ ಹುಟ್ಟಿದವರಿಗೆ ಖಂಡಿತವಾಗ್ಲೂ ಮದುವೆ ಆದಮೇಲೆ ಇವರಿಗೆ ನಿಜವಾಗ್ಲೂ ತಾಯಿ ಬೆಲೆ ಏನು ಅನ್ನೋದು ನಿಜವಾಗ್ಲೂ ಗೊತ್ತಾಗ್ತಾ ಹೋಗುತ್ತೆ. ಬಾಲ್ಯದಲ್ಲಿ ತುಂಬ ತುಂಟರು, ಹೇಳಿದ ಮಾತು ಕೇಳಲ್ಲ, ಹಠ ಜಾಸ್ತಿ, ತರಲೆಗಳು ಮಾಡ್ತಿರ್ತಾರೆ, ಬೈಸ್ಕಂತಾರೆ, ಒಡಸ್ಕಂತಾರೆ. ಹ್ಞೂ ಕಂಟ್ರೋಲ್ ಮಾಡೋಕ್ಕಾಗಲ್ಲ ಪೇರೆಂಟ್ಸು. ಹೋಗ್ತಾ ಹೋಗ್ತಾ ಗುರುದಶೆ ಒಳಗಡೆ, ಶನಿ ದಶೆ ಒಳಗಡೆ ನಿಜವಾಗ್ಲೂ ತಂದೆ ತಾಯಿ ಬೆಲೆ ಏನು ಅಂತ ಗೊತ್ತಾಗುತ್ತೆ. ಆವಾಗ ತಾಯಿನ ಚೆನ್ನಾಗಿ ಪ್ರೀತಿಸ್ತಾರೆ, ಪೂಜಿಸ್ತಾರೆ, ನನ್ನ ತಾಯಿನೇ ದೇವರು ಅಂತಂದ್ಬಿಟ್ಟು ಒಂದು ಭಾವಿಸ್ತಾರೆ, ನೋಡ್ಕೊಳ್ತಾರೆ ಚೆನ್ನಾಗಿ. ಆ ಟೈಮ್ ಬರಬೇಕು, ಆ ಪಿರಿಯಡು ಬರೋವರೆಗೂ ಕಾಯಲೇಬೇಕು. ಖಂಡಿತವಾಗ್ಲೂ ನಿಮ್ಮ ಮಕ್ಕಳು ಈ ವೃಷಭ ರಾಶಿ ರೋಹಿಣಿ ನಕ್ಷತ್ರದಲ್ಲಿ ಹುಟ್ಟಿದರೆ seventy percent of the peoples ಖಂಡಿತವಾಗ್ಲೂ ಈ ದಶ ಒಳಗಡೆ, ಗುರುದಶೆ ಅಥವಾ ಶನಿ ದಶೆ ಒಳಗಡೆ ತಾಯಿನ ಖಂಡಿತವಾಗ್ಲೂ ಚೆನ್ನಾಗಿ ಪೂಜಿಸ್ತಾರೆ, ತಾಯಿನ ಪ್ರೀತಿಸ್ತಾರೆ, ತಾಯಿನೇ ದೇವರು ಅಂತ ಖಂಡಿತವಾಗ್ಲೂ ಹೇಳೇ ಹೇಳ್ತಾರೆ. ಅರ್ಥ ಆಯ್ತಾ? ನೋಡಿ, ಹೌದು, ನಿಮ್ಮ ಮನೆಯಲ್ಲಿ ಇದ್ದರೆ, ನೋಡ್ಕೊತಿದ್ರೆ, ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ. ಹೊಸದಾಗಿ ವಿಡಿಯೋ ನೋಡ್ತಾ ಇರೋದು ನೋಡ್ತಾ ಇದ್ದವರು, ಮೊದಲನೇ ಬಾರಿ ವಿಡಿಯೋ ನೋಡ್ತಾ ಇರೋರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಚಾನಲ್ ಒಳಗಡೆ ಸಾಕಷ್ಟು ವೀಡಿಯೋಸ್ ಬಿಟ್ಟಿದ್ದೀನಿ. ಅಲ್ಲಿ ಇಲ್ಲಿ ಜ್ಯೋತಿಷ್ಯ, ಅಲ್ಲಿ ಇಲ್ಲಿ ಕಂಡು ಕಂಡರ ಹತ್ರ ಯಾಕೆ ಆರಾಮಾಗಿ ಹೋಗ್ತೀರಾ? ಕುತ್ಕೊಂಡು ಆರಾಮಾಗಿ ವೀಡಿಯೋಸುಗಳು ನೋಡಿ, ಪರಿಹಾರಗಳು ಕೊಟ್ಟಿನಿ, ಯುಟಿಲೈಸ್ ಮಾಡ್ಕೊಳ್ಳಿ. ಎಲ್ಲರೂ ಒಂದಿನ ಸಾಯಲೇಬೇಕು, ಭೂಮಿಗೆ ಬಂದ ಮೇಲೆ ಒಂದಿನ ಹೋಗಬೇಕು. ಇರುವಾಗ ಒಬ್ರಿಗೊಬ್ಬರಿಗೆ ಪ್ರೀತಿಸ್ರಿ, ಒಬ್ಬ ಹಂಚ್ಕೊಂಡು ತಿನ್ನ ಮನೋಭಾವಗಳು ಕಲ್ತ್ಕೊಳ್ಳಿ. ನಿಮಗೆ ನೀವೇ ದೇವರಾಗ್ತೀರ. ಭಗವಂತ ನಿಮ್ಮಲ್ಲೇ ಭಗವಂತನ ಕಾಣ್ರಿ. ನಮಸ್ಕಾರ.